ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ About Karunaadu YouTube ಚಾನೆಲ್ಗೆ ಸ್ವಾಗತ. ನಾವಿವತ್ತು ಕರ್ನಾಟಕದ ಪಕ್ಕದಲ್ಲೇ ಇರುವಂಥ ಆಂಧ್ರ ಪ್ರದೇಶದಲ್ಲಿರುವಂಥ ಲೇಪಾಕ್ಷಿ ದೇವಾಲಯದ ಬಗ್ಗೆ ತಿಳ್ಕೊತಾ ಇದ್ದೀವಿ. ಈ ದೇವಾಲಯದ ಬಳಿ ನಾನು ಅಬ್ಸರ್ವ್ ಮಾಡಿದಂಥ ಸಂಗತಿ ಏನಪ್ಪ ಅಂದರೆ, ನೀವು ಒಂದು ದೇವಾಲಯದ ಬಳಿ ಪಾರ್ಕಿಂಗ್ ಚಾರ್ಜಸನ್ನು ಪೇ ಮಾಡಿದರೆ ಸಾಕು, ಮತ್ತೆ ಎಲ್ಲೂ ಪಾದರಕ್ಷೆ ಬಿಡಲು ಅಥವಾ ಗಾಡಿ ನಿಲ್ಲಿಸಲು ಪೇ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಸೊ ಇದು ಬೇರೆ ದೇವಾಲಯಗಳ ತರಹ ಸುಂಕ ವಸೂಲಾತಿ ಕೇಂದ್ರವಾಗಿಲ್ಲ. ಈ ದೇವಾಲಯದ ವಾಸ್ತುಶಿಲ್ಪ ಶೈಲಿಯ ಬಗ್ಗೆ ತಿಳಿಯುವುದಾದರೆ, ಈ ದೇವಾಲಯವು ವಿಜಯನಗರ ವಾಸ್ತುಶಿಲ್ಪಕ್ಕೆ ಒಂದು ಉದಾಹರಣೆಯಾಗಿದೆ ಮತ್ತು ಅದರ ಏಕಶಿಲೆಯ ನಂದಿ ಪ್ರತಿಮೆ, ತೂಗುಸ್ತಂಭ ಮತ್ತು ಸಂಕೀರ್ಣವಾದ ಭಿತ್ತಿಚಿತ್ರಗಳಿಗೆ ಹೆಸರುವಾಸಿಯಾಗಿದೆ. ಇನ್ನು ಈ ದೇವಾಲಯವು ಭಗವಾನ್ ಶಿವ, ಭಗವಾನ್ ವಿಷ್ಣು ಮತ್ತು ಭಗವಾನ್ ವೀರಭದ್ರನಿಗೆ ಸಮರ್ಪಿತವಾಗಿರುವ ಮೂರು ಪ್ರಮುಖ ದೇವಾಲಯಗಳನ್ನು ಹೊಂದಿದೆ.
ಅರ್ಥ ಆಯಿತು ಅನ್ಸುತ್ತೆ.
ರಾಮಾಯಣದ ಜಟಾಯು ಪ್ರಸಂಗಕ್ಕೆ ಸಂಬಂಧಿಸಿದ್ದು ಮತ್ತು ಸ್ಕಂದ ಪುರಾಣದಲ್ಲಿ ಉಲ್ಲೇಖಿಸಲಾದ 108 ಶಿವ ದೇವಾಲಯಗಳಲ್ಲೂ ಕೂಡ ಈ ವೀರಭದ್ರಸ್ವಾಮಿ ದೇವಾಲಯವು ಒಂದಾಗಿದೆ. ಈ ದೇವಾಲಯದ ಇತಿಹಾಸವನ್ನು ತಿಳಿಯುವುದಾದರೆ, ಈ ದೇವಾಲಯವನ್ನು ವಿಜಯನಗರ ಸಾಮ್ರಾಜ್ಯದ ಅವಧಿಯಲ್ಲಿ ಕ್ರಿಸ್ತಶಕ 1336ರಿಂದ 1646ರ ನಡುವೆ ನಿರ್ಮಿಸಲಾಗಿದೆ. ಅಗಸ್ತ್ಯ ಮುನಿಯು ಮೂಲತಃ ದೇವಾಲಯವನ್ನು ನಿರ್ಮಿಸಿದನೆಂದು ನಂಬಲಾಗಿದೆ. ಆದರೆ ವಿರೂಪಣ್ಣ ಮತ್ತು ವೀರಣ್ಣ ಅಚ್ಯುತ ದೇವರಾಯನ ಆಳ್ವಿಕೆಯಲ್ಲೂ ಇದನ್ನು ಪುನರ್ನಿರ್ಮಿಸಲಾಯಿತು. ಹಾಗಾದರೆ ಲೇಪಾಕ್ಷಿ ಎಂಬ ಹೆಸರು ಹೇಗೆ ಬಂತು ತಿಳಿಯೋಣ ಬನ್ನಿ. ಶಿವನ ಉರಿಯುತ್ತಿರುವ ಅವತಾರ ವೀರಭದ್ರನಿಗೆ ಸಮರ್ಪಿತವಾದ ಮುಖ್ಯ ದೇವಾಲಯದ ನಂತರ ಲೇಪಾಕ್ಷಿ ಎಂಬ ಹೆಸರನ್ನು ಇಡಲಾಗಿದೆ. ಲೇಪಾಕ್ಷಿ ಎಂಬ ಹೆಸರು ಲೇಪ ಮತ್ತು ಅಕ್ಷಿ ಎಂಬ ಪದದಿಂದ ಬಂದಿದ್ದು, ಇದರ ಅರ್ಥ ಬಣ್ಣದ ಕಣ್ಣು ಎಂಬುದಾಗಿದೆ. ಈ ಜಟಾಯುವಿನ ಪ್ರತಿಮೆಯನ್ನು ತುಂಬ ಎತ್ತರದಲ್ಲಿ ನಿರ್ಮಿಸಲಾಗಿದ್ದು, ಈ ಜಟಾಯುವಿನ ಬಳಿ ಹೋಗಿ ವೀಕ್ಷಿಸುವುದನ್ನು ನಿಷೇಧಿಸಲಾಗಿದೆ. ದೇವಾಲಯದ ವಿಶೇಷತೆ ಬಗ್ಗೆ ತಿಳಿಯೋಣ ಬನ್ನಿ. ಮೊದಲನೇದಾಗಿ, ಯುನೆಸ್ಕೋ ವಿಶ್ವ ಪಾರಂಪರ್ಯ ತಾಣದ ತಾತ್ಕಾಲಿಕ ಪಟ್ಟಿಗೆ ವೀರಭದ್ರಸ್ವಾಮಿ ದೇವಾಲಯವನ್ನು 2022ರಲ್ಲಿ ಸೇರಿಸಲಾಯಿತು.
ಅರ್ಥ ಆಯಿತು ಅನ್ಸುತ್ತೆ.
ಎರಡನೆಯದಾಗಿ, ಲೇಪಾಕ್ಷಿ ದೇವಾಲಯದ ಅತ್ಯಂತ ಪ್ರಸಿದ್ಧವಾದ ವೈಶಿಷ್ಟ್ಯವೆಂದರೆ ಒಂದೇ ಗ್ರಾನೈಟ್ ಬಂಡೆಯಿಂದ ಕೆತ್ತಿದ ಬೃಹತ್ ನಂದಿ ಅಥವಾ ಗೂಳಿ ಪ್ರತಿಮೆ. ಈ ನಂದಿ ವಿಗ್ರಹವು ಸುಮಾರು 15 ಅಡಿ ಎತ್ತರ ಮತ್ತು 27 ಅಡಿ ಉದ್ದವಿದೆ. ಮೂರನೆಯದಾಗಿ, ಭಗವಾನ್ ಹನುಮಂತನಿಗೆ ಸೇರಿದೆ ಎಂದು ನಂಬಲಾದ ಬೃಹತ್ ಹೆಜ್ಜೆಗುರುತು ಇದೆ. ದೇವಾಲಯದ ಸಮೀಪದಲ್ಲಿರುವ ಬೃಹತ್ ಬಂಡೆ ಮೇಲೆ ಈ ಹೆಜ್ಜೆಗುರುತು ಕೆತ್ತಲಾಗಿದೆ.
ನಾಲ್ಕನೆಯದಾಗಿ ಲೇಪಾಕ್ಷಿ ದೇವಾಲಯದ ಮೇಲ್ಭಾಗದ ಗೋಡೆಯಲ್ಲಿರುವ ಮುರಾಲ್ ಪೇಂಟಿಂಗ್ಗಳ ಬಗ್ಗೆ ತಿಳಿಯೋಣ ಬನ್ನಿ. ಅದರಲ್ಲಿ ಮೊದಲನೆಯದು ಶಿವನ ಮದುವೆಯ ವರ್ಣಚಿತ್ರ. ಈ ಸಮಾರಂಭವನ್ನು ವೈಭವದಿಂದ ಆಚರಿಸಲಾಗುತ್ತದೆ. ಶಿವನ ಶಾಶ್ವತ ಬಂಧನದ ಬಗ್ಗೆ ತಿಳಿಸಲಾಗುತ್ತದೆ. ಎರಡನೇದಾಗಿ ಲೇಪಾಕ್ಷಿಯ ನಿರ್ಮಾತೃ. ಈ ಭಿತ್ತಿ ಚಿತ್ರವು ವಿರೂಪಣ್ಣ ಸಹೋದರರು ವೀರಭದ್ರ ಸ್ವಾಮಿಯನ್ನು ಪೂಜಿಸುತ್ತಿರುವ ಸಂಕೇತವಾಗಿದೆ. ನಂತರ ಮನುನಿಧಿ ಚೋಳನ್. ಇದು ಸೃಷ್ಟಿ, ಸಂರಕ್ಷಣೆ ಮತ್ತು ವಿನಾಶದ ಕಾಸ್ಮಿಕ್ ನೃತ್ಯಗಳನ್ನು ಸಂಕೇತಿಸುತ್ತದೆ. ಭಗವಾನ್ ವೀರಭದ್ರ ಭಗವಾನ್ ಶಿವನ ಉಗ್ರ ಮತ್ತು ಶಕ್ತಿಯುತ ರೂಪವನ್ನು ನಾವಿಲ್ಲಿ ನೋಡಬಹುದಾಗಿದೆ. ಅದೇ ರೀತಿ ವೃಂದಾವನದಲ್ಲಿ ಗೋಪಿಕೆಯರೊಂದಿಗೆ ಶ್ರೀಕೃಷ್ಣನ ತಮಾಷೆಯ ಸಂವಾದಗಳನ್ನು ಕೂಡ ವೀಕ್ಷಿಸಬಹುದಾಗಿದೆ. ಅರ್ಜುನನು ಶಿವನಿಂದ ಪಾಶುಪತಾಸ್ತ್ರವನ್ನು ಪಡೆಯಲು ತಪಸ್ಸು ಮಾಡಿದ ಮತ್ತು ಕಾಡಿಗೆ ಹೋದ ಸಂಗತಿಯನ್ನು ಸಹ ನಾವಿಲ್ಲಿ ಅಂದರೆ ಈ ಮುರಾಲ್ ಪೇಂಟಿಂಗ್ನಲ್ಲಿ ವೀಕ್ಷಿಸಬಹುದಾಗಿದೆ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ಇನ್ನು ಐದನೆಯದಾಗಿ ಇಲ್ಲಿಯ ತೇಲುವ ಸ್ತಂಭ ಪ್ರಮುಖ ಆಕರ್ಷಣೆಯಾಗಿದೆ. ಇದು ಯಾವುದೇ ಆಧಾರವಿಲ್ಲದೆ ನಿಂತಿದೆ. ದೇವಾಲಯದಲ್ಲಿ ಒಂದು 70 ಸ್ತಂಭಗಳಿದ್ದು ಅದರಲ್ಲಿ ಇದೊಂದು ಭಿನ್ನವಾಗಿದೆ. ಮೇಲ್ಛಾವಣಿಯ ಕಮಲದಲ್ಲಿ ಗುರುತ್ವಾಕರ್ಷಣೆಯ ಬಲವನ್ನು ಅಳವಡಿಸಲಾಗಿದೆ ಎಂದು ಇತಿಹಾಸಕಾರರು ಹೇಳುತ್ತಾರೆ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಆರನೇದಾಗಿ ಶಿವಪಾರ್ವತಿಯ ಕಲ್ಯಾಣ ಮಂಟಪ. ಈ ಮಂಟಪವು ಅಪೂರ್ಣ ಸ್ಥಿತಿಯಲ್ಲಿದ್ದು ಅದಕ್ಕೊಂದು ಕಥೆ ಇದೆ. ಈ ಮಂಟಪದ ನಿರ್ಮಾಣಕ್ಕೆ ರಾಜನ ಒಪ್ಪಿಗೆ ಇಲ್ಲದೆ ಖಜಾನೆಯಿಂದ ಹಣವನ್ನು ದುರುಪಯೋಗಪಡಿಸಿಕೊಂಡ ಆರೋಪದ ಮೇಲೆ ವಿರೂಪಣ್ಣನ ಕಣ್ಣುಗಳನ್ನು ರಾಜ ಆಜ್ಞೆ ಮಾಡಿ ಕೀಳಿಸುತ್ತಾನೆ. ಈ ಆರೋಪವನ್ನು ಸಹಿಸಲಾಗದೆ ವಿರೂಪಣ್ಣ ತಾನೇ ತನ್ನ ಕಣ್ಣುಗಳನ್ನು ಕಿತ್ತು ಗೋಡೆಯ ಮೇಲೆ ಅಂಟಿಸಿದನು. ಗಮನಾರ್ಹವಾದ ಸಂಗತಿ ಎಂದರೆ ಇನ್ನೂ ಆ ಕಣ್ಣುಗಳಿಂದ ಬಂದ ರಕ್ತದ ಕೆಂಪು ಕಲೆಗಳು ಕಟುವಾದ ಮುದ್ರೆಯಂತೆ ಇಲ್ಲಿ ಕಾಣುತ್ತವೆ. ಏಳನೇದಾಗಿ ಸೀತಾಮಾತೆಯ ಪಾದ. ಈ ಪಾದದ ಹೆಬ್ಬೆಟ್ಟಿನ ಬದಿಯಿಂದ ವರ್ಷದ ಎಲ್ಲ ಕಾಲದಲ್ಲಿಯೂ ನೀರು ಜಿನುಗುತ್ತಲೇ ಇರುತ್ತದೆ. ಇದೊಂದು ಪವಾಡವೇ ಸರಿ ಎಂದು ಭಕ್ತಾದಿಗಳು ನಂಬುತ್ತಾರೆ. ಎಂಟನೆಯ ವಿಶೇಷತೆ ಏನೆಂದರೆ ಅಲ್ಲಲ್ಲಿ ಸಣ್ಣ ಗುಳಿಗಳು. ಆಗಿನ ಕಾಲದಲ್ಲಿ ಊಟದ ಸಮಯದಲ್ಲಿ ಬಳಸುತ್ತಿದ್ದ ಊಟದ ತಟ್ಟೆಗಳನ್ನು ಕೆತ್ತಲಾಗಿದೆ. ಇದೇ ರೀತಿ ಅಲ್ಲಲ್ಲಿ ಸಣ್ಣ ಸಣ್ಣ ಕುಳಿಗಳನ್ನು ಸಹ ನಾವು ವೀಕ್ಷಿಸಬಹುದಾಗಿದೆ.
ತಾನೇ ತಾನೇ ತಂದಾನೆ ತಾನೇ ತಾನೇ ತಂದಾನೆ ತಾನೇ ತಾನೇ ತಂದಾನೆ ತಾನೇ ನಾನೇ.
ಕೊನೆಯದಾಗಿ ನಾಗಲಿಂಗ. ಈ ಶಿವಲಿಂಗವು 3 ಸುರುಳಿ ಮತ್ತು 7 ಎಡೆಯ ನಾಗಪ್ರಭಾವಳಿಯಿಂದ ಅಲಂಕರಿಸಲ್ಪಟ್ಟಿದ್ದು ಇದು 15 ಅಡಿ ಎತ್ತರವಾಗಿದೆ ಹಾಗೂ ಭಾರತದಲ್ಲಿಯೇ ಅತಿ ದೊಡ್ಡದಾಗಿದೆ. ದಂತಕಥೆಗಳ ಪ್ರಕಾರ ಈ ರಚನೆಯು ಶಿಲ್ಪಕಲೆಗಳಿಂದ 1 ಗಂಟೆಯಲ್ಲಿ ನಿರ್ಮಿಸಲಾಗಿದೆ.
ಚೆನ್ನಾಗಿ ಹೇಳಿದ್ರಿ.
ಇದು ಲೇಪಾಕ್ಷಿಯ ಬಗ್ಗೆ ತಿಳಿಸುವ ನನ್ನದೊಂದು ಸಣ್ಣ ಪ್ರಯತ್ನವಾಗಿದ್ದು, ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.